ಹಾಯ್ ಫ್ರೆಂಡ್ಸ್, ನಿನ್ನೆ ಕರ್ನಾಟಕ ಮಾರುಕಟ್ಟೆಯ ಅಡಿಕೆ ರೇಟು ಯಾವ ಮಾರ್ಕೆಟಲ್ಲಿ ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಅಡಿಕೆ ಬೆಲೆಗಳ ವಿವರಣೆ ದಿನಾಂಕ ಹದಿನೇಳು ಡಿಸೆಂಬರ್ ಇಪ್ಪತ್ತಿಪ್ಪತ್ತ್ನಾಲ್ಕು. ಚಿತ್ರದುರ್ಗ ಮಾರ್ಕೆಟಲ್ಲಿ ನೋಡ್ತಿದ್ದೀವಿ, ಅಪಿ ಅಡಿಕೆ ವೆರೈಟಿ ಹೆಚ್ಚಿನ ಬೆಲೆ ನಲವತ್ತೊಂಬತ್ತು ಸಾವಿರದ ಮುನ್ನೂರು. ಬೆಟ್ಟೆ ಅಡಿಕೆ ವೆರೈಟಿ ಗರಿಷ್ಠವಾಗಿ ಶಿವಮೊಗ್ಗ ಮಾರ್ಕೆಟಲ್ಲಿ ಐವತ್ತೇಳು ಸಾವಿರ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ರೇಟ್ ನಡೆದಿದೆ. ಬಿಳಿಗೋಟು ಅಡಿಕೆ ವೆರೈಟಿ ಸಿದ್ದಾಪುರ ಮತ್ತು ಸಿರಾ ಸಿರಸಿ ಯಲ್ಲಾಪುರ ಮಾರ್ಕೆಟಲ್ಲಿ ನಡೆದಿದೆ. ಹೆಚ್ಚಿನ ಬೆಲೆ ಮೂವತ್ತು ಸಾವಿರ ಏಳ್ನೂರ ತೊಂಬತ್ತೆರಡು ಸಿರಸಿ ಮಾರ್ಕೆಟಲ್ಲಿ ನಡೆದಿದೆ. ಚಾಲಿ ಅಡಿಕೆ ವೆರೈಟಿ ಸಾಗರ, ಸಿದ್ದಾಪುರ, ಸಿರಸಿ ಮತ್ತು ಯಲ್ಲಾಪುರ ಮಾರ್ಕೆಟ್ಗಳಲ್ಲಿ ನಡೆದಿದೆ. ಗರಿಷ್ಠವಾಗಿ ಸಿರಸಿ ಮತ್ತು ಯಲ್ಲಾಪುರ ಮಾರ್ಕೆಟಲ್ಲಿ ನಡೆದಿದೆ. ಮೂವತ್ತೆಂಟು ಸಾವಿರ ಎಂಟುನೂರ ಇಪ್ಪತ್ತೆಂಟು ರೂಪಾಯಿ ಸಿರಸಿ ಮಾರ್ಕೆಟಲ್ಲಿ, ಮೂವತ್ತೆಂಟು ಸಾವಿರ ಮುನ್ನೂರ ಒಂಬತ್ತು ರೂಪಾಯಿ ಯಲ್ಲಾಪುರ ಮಾರ್ಕೆಟಲ್ಲಿ ರೇಟು ನಡೆದಿದೆ. ಕೋಕಾ ವೆರೈಟಿ ಅಡಿಕೆ ಬಂಟ್ವಾಳ, ಪುತ್ತೂರು, ಸಾಗರ, ಸಿದ್ದಾಪುರ, ಸುಳ್ಯ ಮತ್ತು ಯಲ್ಲಾಪುರ ಮಾರ್ಕೆಟ್ಗಳಲ್ಲಿ ಪುತ್ತೂರು ಮಾರ್ಕೆಟಲ್ಲಿ ಗರಿಷ್ಠವಾಗಿ ಇಪ್ಪತ್ತೆಂಟು ಸಾವಿರ ಐದುನೂರು ರೂಪಾಯಿ ರೇಟ್ ನಡೆದಿದೆ. ಸುಳ್ಯ ಮಾರ್ಕೆಟಲ್ಲಿ ಇಪ್ಪತ್ತೆಂಟು ಸಾವಿರ ರೂಪಾಯಿ ಗರಿಷ್ಠವಾಗಿ ರೇಟ್ ನಡೆದಿದೆ. ಶಿವಮೊಗ್ಗ ಮಾರ್ಕೆಟಲ್ಲಿ ಗೋರುಬಾಳು ಅಡಿಕೆ ಮೂವತ್ತ್ಮೂರು ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಇನ್ನು ಕೆಂಪುಗೋಟು ವೆರೈಟಿ ಅಡಿಕೆ ಗರಿಷ್ಠವಾಗಿ ಇಪ್ಪತ್ತೈದು ಸಾವಿರ ರೂಪಾಯಿ ಚಿತ್ರದುರ್ಗ ಮಾರ್ಕೆಟಲ್ಲಿ ರೇಟ್ ನಡೆದಿದೆ. ಹೊಸ ವೆರೈಟಿ ಅಡಿಕೆ ಗರಿಷ್ಠವಾಗಿ ಶಿವಮೊಗ್ಗ ಮಾರ್ಕೆಟಲ್ಲಿ ನಲವತ್ತೊಂಬತ್ತು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ರೇಟ್ ಅನ್ನೋದು ನಡೆದಿದೆ. ಸುಳ್ಯ ಮಾರ್ಕೆಟಲ್ಲಿ ಹೊಸ ವೆರೈಟಿ ಅಡಿಕೆ ಮೂವತ್ತ್ಮೂರು ಸಾವಿರ ಐದುನೂರು ರೂಪಾಯಿ ರೇಟ್ ನಡೆದಿದೆ. ಹಳೆಯ ವೆರೈಟಿ ಅಡಿಕೆ ಗರಿಷ್ಠವಾಗಿ ನಲವತ್ತೆಂಟು ಸಾವಿರ ಐದುನೂರು ರೂಪಾಯಿ ಬಂಟ್ವಾಳ ಮತ್ತು ಪುತ್ತೂರು ಪುತ್ತೂರು ಮಾರ್ಕೆಟಲ್ಲಿ ಗರಿಷ್ಠ ರೇಟ್ ನಡೆದಿದೆ. ರಾಶಿ ವೆರೈಟಿ ಅಡಿಕೆ ಭದ್ರಾವತಿ, ಚನ್ನಗಿರಿ, ಚಿತ್ರದುರ್ಗ, ಸಾಗರ, ಶಿವಮೊಗ್ಗ, ಸಿದ್ದಾಪುರ, ಶಿರಸಿ, ಯಲ್ಲಾಪುರ ಮಾರ್ಕೆಟ್ಗಳಲ್ಲಿ ನಡೆದಿದೆ. ಗರಿಷ್ಠವಾಗಿ ಅರವತ್ತೈದು ಸಾವಿರ ತೊಂಬತ್ತೊಂಬತ್ತು ರೂಪಾಯಿ ಯಲ್ಲಾಪುರ ಮಾರ್ಕೆಟಲ್ಲಿ ರಾಶಿ ಅಡಿಕೆ ಗರಿಷ್ಠ ರೇಟು ನಡೆದಿದೆ. ಸರಕು ಅಡಿಕೆ ಶಿವಮೊಗ್ಗ ಮಾರ್ಕೆಟಲ್ಲಿ ಎಂಬತ್ತೆರಡು ಸಾವಿರದ ನೂರ ಒಂಬತ್ತು ರೂಪಾಯಿ ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಸಾಗರ ಮಾರ್ಕೆಟಲ್ಲಿ ಸಿಪ್ಪೆಗೂಟು ಅಡಿಕೆ ಹದಿನಾರು ಸಾವಿರ ಐದುನೂರ ಎಂಬತ್ತೊಂಬತ್ತು. ಸಿದ್ದಾಪುರ ಮಾರ್ಕೆಟಲ್ಲಿ ತಟ್ಟೆಬೆಟ್ಟೆ ಅಡಿಕೆ, ಯಲ್ಲಾಪುರ ಮಾರ್ಕೆಟಲ್ಲಿ ತಟ್ಟೆಬೆಟ್ಟೆ ಅಡಿಕೆ ಗರಿಷ್ಠವಾಗಿ ನಲವತ್ತು ಸಾವಿರದ ನಾನ್ನೂರ ಹತ್ತೊಂಬತ್ತು ರೂಪಾಯಿ ಗರಿಷ್ಠ ರೇಟ್ ನಡೆದಿದೆ. ಇದಿಷ್ಟು ನಿನ್ನೆ ನಡೆದ ಕರ್ನಾಟಕ ಮಾರುಕಟ್ಟೆಯ ಅಡಿಕೆ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆಯ ಸಿಂಬಲವನ್ನು ಪ್ರೆಸ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು.